ಕಾಸು ಕೊಟ್ಟೆ ನಿಮ್ಮ ಅಮ್ಮನ ಕೇಸ್ಕೊಂಡ್ಮೇಲೆ ಕೊಡ್ತೀಯಾ?
ಕೊಡ್ತೀನಿ. ತಾಮನ್ ಕೊಡ್ತೀನಿ.
ಹಾಂ,
ತಾಮನ್ ಕೊಡ್ತೀನಿ ಅಣ್ಣ.
ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ಬಿಡ್ತಾನೆ ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ?
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಏನು ಗೌಡ ತಾನೇ ನೀನು?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರಿದ್ಯಾ ಒಲೆಯರೋನ್ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಹ್ಞೂ, ಏ ಲವಡಕ್ಕೆ ಬಲ್ ಸೂಳೆ ಮಗನೇ, ನಾನು 5 ವರ್ಷ MLA ಕಣೋ.
ಹೌದಣ್ಣ.
ಅವನಮ್ಮ ನಾನು ಏನು ಶಾಟ ಹಾರ್ಕಂತಾನೋ? ಹ್ಞೂ, ಅಲಾಮ್ಕೋರ್ ನನ್ನ ಮಗನೇ, ನಿನ್ನ ಅಮ್ಮ ನಿನ್ಗೆ ಹೆಂಗೂ ಇಲ್ದಂಗೆ ಮಾಡಕ್ಕೆ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಅವನಮ್ಮನ ಒಲೆಯರ್ ಸೂಳೆ ಮಗನ ಕೈಲಿ ಏನಾಗುತ್ತೋ? 5 ವರ್ಷ ನನ್ನ ಶಾಟ ಕೀಳಕ್ಕಾಗತ್ತೇನೋ? ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ? ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ನಿನ್ನ ಅಮ್ಮನ ಅವನು ಕರ್ಕೊಂಡೋಗಿ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯಿತು. ಇಲ್ಲ, ನನ್ನ ಇದೆಲ್ಲ ಇಲ್ಲಣ್ಣ, ಬೈಬೇಡ ದಯವಿಟ್ಟು.
ತಿಂತಾಟೆಲಿ ಎತ್ಬಿಟ್ಟೋಗೋ ಸೂಳೆ ಮಗ ಅವನು.
ನಾನು
ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ ನಿನ್ನ ಅಮ್ಮ ನಿನ್ನ ಮನೆಯವ್ರನ್ನ ಕೇಳ್ಬಿಡ್ತಾನ ಅವನು.
ತಾಮನ್ ಕೊಡ್ತೀನಿ.
ಬರೀ ದುಡ್ಡಲ್ಲ ಅವ್ನು ಸೂಳೆ ಮಗ,
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತಾ?
ನಿನ್ನ ಅಮ್ಮನ ಹೋಗಿದ್ದು ಏನು ಮಾತಾಡಿದ್ರೆ ಅದು ತಗೊಂಬರ ಸೂಳೆ ಮಗನೇ.
ಹಾಂ, ಸರಿ.
ನಡಿ ನಡಿ ನಡಿಯಲ್ಲ ನಿನ್ನ ಅಮ್ಮನ ನಡಿಯೋ.
ಅಣ್ಣ ಮಾರುತಿ ಅಣ್ಣ.
ಹಲೋ,
ಅಣ್ಣ ಏನ್ ಮಾಡೋದು ಈಗ?
ನಿಂದೊಂದೇ ಅಣ್ಣ, ನಿಂದೊಂದೇ, ನಮ್ದು ಎಲ್ಲದಕ್ಕೂ ನೀನು ನಿಂದೊಂದೇ.
ಅಲ್ಲ, ಎಷ್ಟು ಕೊಡ್ಬೇಕಂತ ಏನ್ ಕತೆ?
ನಿಂದೊಂದು ಇಲ್ಲ. ವಾಟ್ಸಪ್ ಕಾಲ್ ಮಾಡೋ, ನೀನ್ ಮಾಮೂಲಿ ಕಾಲ್ ಇದು.
ಏ ವಾಟ್ಸಾಪ್ ಕಾಲ್ ಅಣ್ಣ. ಏನ್
ಆಯ್ತು, ಅದು ಅಷ್ಟೇ ಅಣ್ಣ. ಅದೇನ್ ಗೌರ್ಮೆಂಟ್ ಮಾತಾಡಿದ್ದು ಅಷ್ಟೇ, ಹತ್ತಿರ ಎಕ್ಸ್ಟ್ರಾ ಬಾಯಿಲಿ ಹೇಳಂಗಿಲ್ಲ.
ಅಲ್ಲ
ಎಕ್ಸ್ಟ್ರಾ ಬಿಟ್ಟಿನಿ, ಅದು ಎಕ್ಸ್ಟ್ರಾನು ಬೇಡ, ಕಮ್ಮಿನೂ ಕೊಡಕ ಜಾಸ್ತಿ ಕೊಡಕ.
ಅಲ್ಲ, ವಿಡಿಯೋಗೆ 30%?
ಹಾ, ಅಷ್ಟೇ, ಅದೇನಾಯ್ತದೆ
ಹಾ ಹಾ, ಈಗ ಏನ್ ಮಾಡಿ, ಇವಾಗ ಏನ್ ಡಿಸೈಡ್ ಮಾಡಿದಿರ ನೀವು? ಹಳೇದ್ ಕೊಡು ಫಸ್ಟು, ಇದನ್ನ ಬಿಡು ಅಂತ ಹೇಳ್ದೆ ನೀನು.
ಅಣ್ಣ. ಹಳೇದು ಕಳೆ ಬೇಡ ಅಣ್ಣ, ಹಳೇದು ಕತೆ ಬಿಟ್ಬಿಡು. ನಮ್ದು ಈ ವಿಡಿಯೋ ಮಾತ್ರ ಮಾತಾಡ್ಕೊಂಡು ಹಳೇದು ನೀನು ಉಂಟು ಅವ್ರ ಏನೋ ಮಾಡಿಸ್ಕೊಳ್ಳಿ.
ಅದನ್ನ ಮಾತಾಡಿದ್ಯಾ ಹಂಗಾರೆ?
ಹಾ ಹಾ ಹಾ, ಹಳೇದು ಬಿಟ್ಬಿಡು.
ಹಾ, ಇಲ್ಲ, ಒಂದ್ ಫೈಲ್ ರಿಲೀಸ್ ಮಾಡಿಸಿ, ಒಂದ್ ಯಾವ್ದಾನ ಒಂದ್ 20 ಲಕ್ಷದ 30 ಲಕ್ಷದ ರಿಲೀಸ್ ಮಾಡಿಸಿದ್ರೆ ಇನ್ನ ಇವ್ರ ದುಡ್ಡು ಬಂದಾದ್ಮೇಲೆ ಮಿಕ್ಕಿದ್ದು ಫೈಲ್ ರಿಲೀಸ್ ಮಾಡ್ಸಕ್ ಆ ತರ ಮಾತಾಡೋ.
ಒಳ್ಳೇದು ಅಷ್ಟೇ, ಸಿಕ್ಕಾಪಟ್ಟೆ ಬೇರೆ ಆಗ್ತಾರ.
ಹಾ ಅಣ್ಣ.
ಹಾ ಅಣ್ಣ, ನೀನ್ ಹೇಳ್ದಾಗೆಲ್ಲ ಎಪ್ಪಂತ ಮಾತಾಡಕ್ ಆಯ್ತದ ಅಣ್ಣ?
ಹಾ,
ಅವ್ರು ಅಲ್ಟಿಮೇಟ್ಲಿ ದುಡ್ಡು ತಗೊಡು ಅಂತಾರ. ನಾನು ಹೇಳ್ದಂಗ ಮಾತಾಡಕ್ ಆಯ್ತದ?
ಹೌದಾ?
ನೀನ್ ಹೇಳ್ದಂಗ ಹೆಂಗ್ ಮಾತಾಡೋಣ? ಇದು ರಿಲೀಸ್ ಮಾಡ್ಸು, ಅದ್ ಮಾಡ್ಕೊಡು, ಇದ್ ಮಾಡ್ಕೊಡು, ಅವೆಲ್ಲ ನಾನು ಹೇಳಕ್ ಆಯ್ತದ?
ಹ್ಮ್ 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 ಹ್ಮ್
ಅವ್ರ ಅಧಿಕಾರಿಗಳು ಒಂದ್ ರಿಲೀಸ್ ಮಾಡಿದ್ರೆ ದುಡ್ಡು ತಗೊಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತಿರುವಾಗ ಇನ್ ಇವ್ರು ಎಷ್ಟು ಚಕ್ರಿ ಆಡ್ತಾರೆ ಹೇಳು?
ಹಾ, ಸರಿ ಸರಿ, ಕರೆಕ್ಟು, ಸತ್ಯ.
ಹಾ, ಅಧಿಕಾರಿಗಳು ಹಿಡ್ಕೊಂಡ್ ಕೂತಾರ, ಒಂದ್ ಫೈಲ್ ಕೊಡೋ ದುಡ್ಡು ಪಾಸ್ ಮಾಡ್ಬಿಟ್ರೆ ಮೂರ್ ಮೂರ್ ಫೈಲ್ ಮಾಡ್ಸಿದ್ವಿ ಅಲ್ಲೇ ಏನ್ ಅಂತ.
ಹಾ
ಇಲ್ಲೇ ಹಿಂಗಾಗಲ್ಲ, ಏನ್ ಮಾಡಿದ್ರೆ?
ಅದಕ್ಕೇನೆ ನಾನು ಹಿಂಗ ಆಗುತ್ತೆ ಅಂತಾನೆ 3 ಫೈಲ್ ಮಾಡಿಸಿದ್ದು, ಇಲ್ಲ ಅಂದಿದ್ರೆ ಒಂದೇ ಫೈಲ್ ಮಾಡಿ.
ಹಾ, ನೀನೇ ಮಾಡಿಸ್ಬಿಟ್ಟಿದ್ಯಾ?
ಆ
ಹಾ
ಅದಕ್ಕೆ ಒಂದ್ ಫೈಲ್ ರಿಲೀಸ್ ಮಾಡಿಸ್ಬಿಟ್ಟು ದುಡ್ಡು ಬಂದ್ಮೇಲೆ ಇನ್ ಮಿಕ್ಕಿದ್ ಮಾಡಿಸ್ಬೋದು. ಬಿಡ್ಲಿಲ್ಲ ಅಂದ್ರೆ ಒಂದೇ ಫೈಲ್ಗೆ ಇವ್ರು ನಮ್ಮ ಯೋಗ್ಯತೆಗಳು ಗೊತ್ತಾಗ್ಬಿಡ್ತದಲ್ಲ ಇವ್ರಿಗೆ.
ಹಾ, ನೀನ್ ಯಾಕೆ ಐಡಿಯಾ ಕೊಡಕ್ ಹೋಗಿದ ಅಲ್ಲ ಅವಾಗ
ಯಾರಿಗೆ?
ಅವ್ರಿಗೆ?
ಆ ನನ್ನ ಮಕ್ಳಿಗೆ ಏನು ಐಡಿಯಾ ಕೊಡ್ಲಿಲ್ಲ, ಅವ್ರು ಬೇಕು ಅಂದ್ಬಿಟ್ಟು ನಾನು ತಗ್ಲಾಕ್ಬೇಕು ಅಂತ ಅಂದ್ಬಿಟ್ಟು ಆ ಮಾಯಣ್ಣ MLA ಹತ್ರ ಹೋಗಿ ಹೇಳಿರೋದು, ಹಿಂಗಿಂಗೆ ಆಯ್ತು ಹಿಂಗಿಂಗೆ ಆಯ್ತು ಅಂತ ಹಾರ ಹಾಕ್ಬಿಟ್ಟು ಅಣ್ಣ ಅಂತ ಅವರು ಸರಿಯಾಗಿ ಹೊಡೆದ್ರು.
ಹಾ ಹಾ
ಇಲ್ಲಿ 30% ಅವ್ರಿಗೆ ಕೊಟ್ಬಿಟ್ರೆ ಇಲ್ಲಿ ಆಫೀಸರ್ಗೆ ಏನಪ್ಪ ಕೊಡ್ತೀನಿ ನೀನು? ಮಾರುತಿ ಅಣ್ಣ,
ಸರಿ ಆಯ್ತು. ಹಾ
MLA 30% ಕೊಟ್ಬಿಟ್ಟು ಯಾರಿಗೆ ಏನ್ ಕೊಡ್ತೀಯ ಹೇಳು?
ಆಯ್ತಣ್ಣ, ಅದೇನು ನೋಡೋಣ, ಏನ್ ಮಾತಾಡಾಗೈತೆ. ನಮ್ ಇನ್ನೊಂದ್ ಬಿಟ್ರೆ ಏನು ಇದಿಲ್ಲ, ಇನ್ನೊಂದಿಂದ ಎಲ್ಲ ಪೆಂಡಿಂಗ್ ಇರೋದು.
ಅದೇ ಹಾ
ಅವ್ರು ನೀಟಾಗಿ ಹೇಳಿದ್ರು, ಕ್ಲಿಯರ್ ಆಗಿ ಹೇಳಿದ್ರು, ಕ್ಲಿಯರ್ ಮಾಡ್ಕೊಂಬರ್ರಿ, ಮಿಕ್ಕಿದೆಲ್ಲ ನೀವು ಮಾಡೋಣ ಅಂತ ಒಂದೇ ಮಾತು.
ಹಾ
ತಂದ್ಕೊಡು ತಂದ್ಕೊಡು, ನಿನ್ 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 ತಂದ್ಕೊಡು ಆಯ್ತು ಅಂತಾರೆ. ನಾನು ತಂದ್ಕೊಟ್ಬಿಟ್ಟು ನೀನು ದುಡ್ಡು ಬರಲ್ಲ, ನಾನು ತಂದು ಕೊಟ್ಬಿಟ್ಟು ಹಿಂಗ್ ಮಾಡ್ಯಾರು.
ಹಾ ನೀನು ಹಾ
ನಾನು ತಂದ್ಕೊಡೋಕೆ ರೆಡಿ ಇದೀನಿ, ನಾನು ಕೊಡ್ತೀನಿ ಅಂದೆ. ಅದಕ್ಕೆ ನೀನ್ ತಂದ್ಕೊಟ್ಬಿಟ್ರೆ ಅವ್ರದ್ದೆಲ್ಲ ಎಲ್ಲರೂ ಎಲ್ಲರೂ ಬರ್ಬೇಕು, ಬಂದ್ಮೇಲೆ ಅವ್ರು ಇದು ಮಾಡ್ಸು ಅಂತ.
ಈಗ ನಾನು ಒಬ್ಬ ಕೊಟ್ಬಿಟ್ಟೆ ಕೈ ಎತ್ಬಿಟ್ರೆ ಹೆಂಗ್ ನಂಬೋದು?
ಯಾರು ಸೇರ್ತಾರ?
MLA ಹೋಗೋ ನನ್ನ ಮಗನೇ ನೀನು ಆಟ ಆಡ್ಸಿದ್ ಇಷ್ಟು ದಿವಸ ಅನ್ಬಿಟ್ಟು.
ಏನು ಕೈ ಎತ್ತಾರಣ, ನಿನ್ ಹಳೆ ಎಷ್ಟು ಕೊಡ್ತೀವಿ ಕೊಡು, ಹಳೆ ತಗೊಳ್ಳಿ, ಪೀಡೆ ಇಷ್ಟ ಇಲ್ಲ ಅನ್ಬಿಟ್ಟು ನಡೀತದೆ, ಏನಾಗಲ್ಲ, ನಾವ್ ಹೇಳ್ತೀವಿ ಏನೋ ಮಾಡೋಣ ಆಯ್ತು ಹೋಲಿ, ನಮ್ ಜೊತೆಗೆ ಇರ್ತಾನೆ ಅಂತ ಹೇಳ್ತೀನಿ.
ಹಾ ಸರಿ, ಏನೋ ಒಂದ್ ಮಾಡ್ಸು. ಆಮೇಲೆ ಒಂದ್
ಅವ್ನು ಬಾಯ್ ಬಿಟ್ಟು ಹೇಳಲ್ಲ, ನೀನ್ ದುಡ್ಡು ಕೊಡುವಾಗೆ ನೀನ್ ಒಬ್ನೇ ಕೊಡ್ತೀಯ, ನೀನ್ ಮುಂದಿನ ಹೇಳಕ್ ಕೊಡು ಅಂತ ದುಡ್ಡು ಕೊಡುವಾಗೆ ನೀನ್ ಹಂಗೆ ಎತ್ತಿಗೆ ತುಳ್ಕೊಂಡ್ ಕೊಡ್ತೀಯ, ದುಡ್ಡು ತಗೊಂಬತ್ತು ಎಲ್ಲ ದುಡ್ಡು ತಗೊಂಡಾಗ ಹೇಳ್ಬಿಟ್ಟೆ ಕೊಡಂತ ಬಾಯ್ ಬಿಟ್ಟು ಮಾತಾಡಿ.
ಅಣ್ಣ, ದುಡ್ಡು ಒಂದು 1 ಲಕ್ಷ ಅಡ್ಜಸ್ಟ್ ಆಯ್ತು ಅಣ್ಣ, ನನ್ನ ಕೈಲಿ ಹೊಂಚಕ್ಕಾಗಲಿಲ್ಲ. ಬುಧವಾರ ದಿನ ನಾನು ಕೊಡ್ತೀನಿ, ಆಡಿದ ಮಾತಿಗೆ ತಪ್ಪಲ್ಲ ಅಣ್ಣ. ಸೊ ಬುಧವಾರ ದಿನ ನಿಮಗೆ ಕೊಡ್ತೀನಿ ಅಣ್ಣ.
ಮಾಡು, ನಾನೇನು ಹೇಳಿದ್ದೆ ಅದು ಮಾಡು.
ನೀವು ಯಾರಿಗೆ ಹೇಳ್ತಿ ತಲುಪಿಸುತ್ತೆ ಅಲ್ಲಿಗೆ ತಲುಪಿಸ್ತೀನಿ. ಇದು ಆ ಲೆಟ್ರು ಒಂದು ಹಾಕಿದ್ದೀರಣ್ಣ, ಗಾರ್ಬೇಜ್ ಸ್ಟಾಪ್ ಮಾಡೋಕ್ಕೆ, ಅದೊಂದು ತೆಗಿಸ್ಬಿಟ್ರಣ್ಣ. ನೀವೇನು ಹೇಳಿದ್ದೀರೋ ಅದನ್ನು ತಿಂಗಳ ತಿಂಗಳ ನನ್ನ ಮಾತು.
ಫಸ್ಟ್ ಇದನ್ನು ಮುಗಿಸು.
ಹಾಂ,
ಗಣೇಶಂದು ಏನು ಹೇಳಿದ್ದೀನಿ, 30 ತಿಂಗಳು ನೀನು ಅದನ್ನು ಫಸ್ಟ್ ಸೆಟ್ಲ್ ಮಾಡು.
36 ಲಕ್ಷ ಹೇಳಿದ್ರಣ್ಣ.
ಅದನ್ನು ಸೆಟ್ಲ್ ಮಾಡಿದ್ಮೇಲೆ ಹೇಳು, ಅದನ್ನು ಸೆಟ್ಲ್ ಮಾಡಿದ್ಮೇಲೆ ಆ ಲೆಟ್ರ್ ಸ್ಟಾಪ್ ಮಾಡು.
ಅಣ್ಣ, 15 ಲಕ್ಷ, 36 ಅಲ್ಲ ಅಣ್ಣ. ಅಣ್ಣ ಹೌದಣ್ಣ, ಹೌದಣ್ಣ, ಹೌದಣ್ಣ.
ಈಗಾಗಲೇ ಅದರಿಂದ ಭಾಳ ಜನ ಅವರೇ,
ಅದಕ್ಕೆ ಈ ಆಫೀಸಲ್ಲಿ ಇದೆಯಣ್ಣ, ಅದಕ್ಕೆ ಏನನ್.
ಅದರಿಂದ ಭಾಳ ಜನ ಅವರೇ, ಅದನ್ನು ಬೇರೆ ಯಾರಿಗೂ ಕೊಡ್ತಾ ಇಲ್ಲ.
ಹೌದಣ್ಣ, ಹಾಂ ಹೌದಣ್ಣ,
ಒಬ್ಬ ಸುನೀಲ ಅಂತ ಒಬ್ಬ ರೌಡಿ, ಅವನು ಕೊಡಬೇಕು ಅಂತ ಮಾಡಿದ್ದೀವಿ,
ಹಾಂ ಸರಿ, ಗೊತ್ತಿಲ್ಲ ಅಣ್ಣ. ಸರಿ ಅಣ್ಣ,
ಅವನಿಗೆ ಕೊಡಬೇಕು ಅಂತ ಮಾಡಿದ್ದೀವಿ.
ಸರಿ ಅಣ್ಣ.
ಇವತ್ತು ಇದನ್ನು ಸೆಟ್ಲ್ ಮಾಡು, ಅವನು ಬೇರೆ ಕಡೆ, ಸರಿನಾ?
ಈಗ 1 ಲಕ್ಷ ತೆಗಿದ್ದೀನಿ, ಕೊಡ್ಲಣ್ಣ?
ನೀನು ಒಟ್ಟಿಗೆ ಬುಧವಾರನೇ ಕೊಡು, ನಿನಗೇನು ಒಪ್ಸಿದ್ದೀನಿ ಅದನ್ನೇ ಕೊಡು.
ಬುಧವಾರನೇ ಬುಧವಾರ ಕೊಡ್ಲಣ್ಣ?
ಹ್ಞೂ.